ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ಬಿಜೆಪಿ 4 ಕ್ಷೇತ್ರಗಳಿಗೆ ತನ್ನ ಅಭ್ಯರ್ಥಿಯನ್ನ ಪ್ರಕಟ ಮಾಡ್ತು. ಅದರ ಬೆನ್ನಲ್ಲೇ ಈಗ ಕಾಂಗ್ರೆಸ್ ಕೂಡ ಬಾಕಿ ಉಳಿಸಿಕೊಂಡಿದ್ದಂಥ 4 ಕ್ಷೇತ್ರಗಳಿಗೆ, ಚಾಮರಾಜನಗರ, ಚಿಕ್ಕಬಳ್ಳಾಪುರ, ಬಳ್ಳಾರಿ ಹಾಗೂ ಕೋಲಾರ, ಈ 4 ಕ್ಷೇತ್ರಗಳಿಗೆ ತನ್ನ ಅಭ್ಯರ್ಥಿಗಳನ್ನ ಅಂತಿಮಗೊಳಿಸಿದೆ, ಫೈನಲ್ ಮಾಡಿದೆ. ನೋಡಿ, ಬಹಳ ಚರ್ಚೆ ಇದ್ದದ್ದು ಚಾಮರಾಜನಗರ, ಚಿಕ್ಕಬಳ್ಳಾಪುರ, ಕೋಲಾರ. ಬಳ್ಳಾರಿ ಅಂಥ ಏನು ಜಿದ್ದಾಜಿದ್ದಿ ಹೊರನೋಟ ಕಾಣಿಸ್ತಾ ಇರಲಿಲ್ಲ. ಚಾಮರಾಜನಗರ ಯಾಕೆ ಅಂದರೆ because Sunil Bose ಮಹಾದೇವಪ್ಪನವರ ಮಗ ಅಲ್ಲಿ ಕ್ಯಾಂಡಿಡೇಟ್ ಆಗಬೇಕು ಅನ್ನೋದು ಸಿದ್ದರಾಮಯ್ಯನವರ ಒತ್ತಾಸೆ ಆಗಿತ್ತು. ಮಹಾದೇವಪ್ಪನವರು ಬಹಳ ಲಾಬಿ ಮಾಡ್ತಾ ಇದ್ರು ಮಗನಿಗೆ ಟಿಕೆಟ್ ಕೊಡಿಸ್ಬೇಕು ಅಂತ. ಈ ಕಡೆ ಕೊಳ್ಳೇಗಾಲ ನಂಜುಂಡಸ್ವಾಮಿ ಪರವಾಗಿ ಸ್ವತಃ AICC ಅಧ್ಯಕ್ಷರಾಗಿರುವಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರೇ ಲಾಬಿ ಮಾಡ್ತಾ ಇದ್ರು. ಇದರ ನಡುವೆ ಯಾರಿಗಾಗುತ್ತೆ ಟಿಕೆಟ್ ಅನ್ನುವ ಪ್ರಶ್ನೆ ಇತ್ತು. ಕಡೆಗೂ HC ಮಹಾದೇವಪ್ಪನವರ ಪುತ್ರ ಸುನಿಲ್ ಬೋಸ್ ಅವರಿಗೆ ಅಧಿಕೃತವಾಗಿ ಟಿಕೆಟನ್ನು ಅಂತಿಮಗೊಳಿಸಲಾಗಿದೆ. ಕಾಂಗ್ರೆಸ್ ಹೈಕಮಾಂಡ್ ಈಗಾಗಲೇ ಮೆಸೇಜ್ ಕೂಡ ಕೊಟ್ಟಿದೆ. ಒಂದು ಸುತ್ತಿನ ಸಭೆಯನ್ನು ಸುನಿಲ್ ಬೋಸ್ ಮಾಡಿದ್ದಾರೆ, ಸಿದ್ದರಾಮಯ್ಯನವರ ಜೊತೆಯೇ ಮೀಟಿಂಗ್ ಮಾಡಿದ್ದಾರೆ. ಸೊ ಹೀಗಾಗಿ ಸುನಿಲ್ ಬೋಸ್ ಚಾಮರಾಜನಗರ ಲೋಕಸಭಾ ಕ್ಷೇತ್ರದಿಂದ ಕಣಕ್ಕಿಳಿತಾ ಇದ್ದಾರೆ. ನೋಡಿ, ಇವರು ತಂದೆಯವರು ಮಹಾದೇವಪ್ಪನವರು 1991ರಲ್ಲಿ ಇದೇ ಲೋಕಸಭಾ ಕ್ಷೇತ್ರದಿಂದ ಚಾಮರಾಜನಗರದಿಂದ ಸ್ಪರ್ಧೆ ಮಾಡಿದ್ರು, ಸೋತಿದ್ರು. ಆಗ ಅವರು ಸೋತಿದ್ರು. ಅದೇ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಕೊಪ್ಪಳದಿಂದ ಕಂಟೆಸ್ಟ್ ಮಾಡಿದ್ರು, ಸಿದ್ದರಾಮಯ್ಯನವರು ಸೋತರು. ಇಲ್ಲಿ ಚಾಮರಾಜನಗರದಲ್ಲಿ ಮಹಾದೇವಪ್ಪನವರು ಕೂಡ ಸೋತರು. ಅದಾಗಿ 33 ವರ್ಷಗಳ ನಂತರ ಈಗ ಮಹಾದೇವಪ್ಪನವರ ಪುತ್ರ ಸುನಿಲ್ ಬೋಸ್ ಚಾಮರಾಜನಗರದಿಂದ ಕಣಕ್ಕಿಳಿತಾ ಇದ್ದಾರೆ. ಅಲ್ಲಿ ಬಿಜೆಪಿಯಿಂದ ಬಾಲರಾಜ್ ಅವರಿಗೆ ಟಿಕೆಟನ್ನು ಕೊಡಲಾಗಿದೆ. ಹೀಗಾಗಿ ಸಹಜವಾಗಿ ಪೈಪೋಟಿ ನಡೆಯುತ್ತೆ. ಅಂತಿಮವಾಗಿ ಗೆಲುವು ಯಾರಿಗೆ? ಕಮೆಂಟ್ ಮಾಡಿ. ಇನ್ನು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರ, ರಕ್ಷಾರಾಮಯ್ಯ ಈಗಾಗಲೇ ಕಳೆದ 6 ತಿಂಗಳಿನಿಂದ ಚಿಕ್ಕಬಳ್ಳಾಪುರದಲ್ಲೇ ನೆಲೆ ಊರಿದ್ದಾರೆ, ಅಲ್ಲೇ ಬೀಡು ಬಿಟ್ಟಿದ್ದಾರೆ, ಓಡಾಡ್ತಾ ಇದ್ದಾರೆ, ಕೆಲಸ ಮಾಡ್ತಾ ಇದ್ದಾರೆ. ಹೀಗಾಗಿ ಅವ್ರಿಗೆ ಟಿಕೆಟ್ ಕೊಡಲೇಬೇಕು ಅನ್ನುವಂಥ ಒತ್ತಾಯ ಇತ್ತು. ಹೀಗಾಗಿ ಅವರಿಗೆ ಟಿಕೆಟ್ ಕೊಡಲೇಬೇಕು ಅನ್ನುವಂಥ ಒತ್ತಡ ಇತ್ತು. ಸಿದ್ದರಾಮಯ್ಯನವರೇ ಸ್ವತಃ ರಕ್ಷಾರಾಮಯ್ಯ ಪರವಾಗಿದ್ದರು. ಆದರೆ ಶಿವಶಂಕರ್ ರೆಡ್ಡಿ ಅವರು ತನಗೆ ಟಿಕೆಟ್ ಕೊಡಲೇಬೇಕು ಅನ್ನುವಂಥ ಲಾಬಿಯನ್ನು ಆರಂಭ ಮಾಡಿದ್ರು, ಬ್ಲಾಕ್ಮೇಲ್ ಪಾಲಿಟಿಕ್ಸ್ ಮಾಡಿದ್ರು, ಒತ್ತಡ ತಂತ್ರ ಮಾಡಿದ್ರು. ಈ ಎಲ್ಲ ಹಿನ್ನೆಲೆಯಲ್ಲಿ ಸಹಜವಾಗಿ ಶಿವಶಂಕರ್ ರೆಡ್ಡಿ ಅವರ ಹೆಸರು ಕೂಡ ಮುನ್ನೆಲೆಗೆ ಬಂದಿತ್ತು. ಆದರೆ ಅಂತಿಮವಾಗಿ ಹೈಕಮಾಂಡ್ ಸರ್ವೆಗಳನ್ನ ಆಧರಿಸಿ ಅಂತಿಮ ಕ್ಷಣದಲ್ಲಿ ಮಾಡಿದಂತಹ ಸರ್ವೆಯನ್ನು ಮುಂದಿಟ್ಟುಕೊಂಡು ಇಲ್ಲಿ ಟಿಕೆಟನ್ನು ಫೈನಲ್ ಮಾಡ್ತಾ ಇದೆ. ನಿಮ್ಮ ಪ್ರಕಾರ ರಕ್ಷಾರಾಮಯ್ಯ ಹಾಗೂ ಶಿವಶಂಕರ್ ರೆಡ್ಡಿ ಈ ಇಬ್ಬರ ಪೈಕಿ ಬೆಟರ್ ಕ್ಯಾಂಡಿಡೇಟ್ ಯಾರು? Who is the better against doctor Sudhakar? ಯಾಕಂದರೆ ಬಿಜೆಪಿಯಿಂದ ಈಗಾಗಲೇ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ ಇಲ್ಲಿ ಟಿಕೆಟನ್ನು ಘೋಷಣೆ ಮಾಡಲಾಗಿದೆ. ಇನ್ನು ಬಳ್ಳಾರಿಯಿಂದ ನೋಡಿ, ಬಳ್ಳಾರಿಯಿಂದ ಒಂದು ಕಡೆ ನಾಗೇಂದ್ರ ಈಗ ಸಚಿವರಾಗಿದ್ದಾರೆ, ಅವರ ಸಹೋದರ ವೆಂಕಟೇಶ್ ಪ್ರಸಾದ್. ಮತ್ತೊಂದು ಕಡೆ ತುಕಾರಾಮ್ ಅವರು ಮೊದಲು ತಮ್ಮ ಪುತ್ರಿ ಸೌಪರ್ಣಿಕಾಗೆ ಟಿಕೆಟ್ ಕೊಡಿ ಅಂತ ಕೇಳ್ತಾ ಇದ್ರು. ಆದರೆ ಅಂತಿಮವಾಗಿ ಯಾವಾಗ ಪೈಪೋಟಿ ಜಾಸ್ತಿ ಆಯಿತು, ನನಗೆ ಕೊಡಿ ಪರವಾಗಿಲ್ಲ ಅಂತ ಗಂಟು ಬಿದ್ದರು. ಇನ್ನು VS ಉಗ್ರಪ್ಪನವರು ಕೂಡ ಸತತವಾಗಿ ಪ್ರಯತ್ನವನ್ನು ಮಾಡ್ತಾ ಇದ್ರು. ಆದರೆ ಅಂತಿಮವಾಗಿ ವೆಂಕಟೇಶ್ ಪ್ರಸಾದ್ ಅವರಿಗೆ, ನಾಗೇಂದ್ರ ಅವರ ಸಹೋದರ ವೆಂಕಟೇಶ್ ಪ್ರಸಾದ್ ಅವರಿಗೆ ಟಿಕೆಟನ್ನು ಘೋಷಣೆ ಮಾಡುವಂಥ ಸಾಧ್ಯತೆ ಇದೆ. ಇದು ಸರ್ವೆಯನ್ನು ಆಧರಿಸಿ ಈ ನಿರ್ಧಾರಕ್ಕೆ ಬರಲಾಗಿದೆ ಅನ್ನುವಂಥದ್ದು ಮೇಲ್ನೋಟಕ್ಕೆ ಕಂಡುಬರ್ತಾ ಇರುವಂಥ ಅಂಶ. ಯಾಕಂದರೆ ಅಲ್ಲಿ ಜನಾರ್ದನ್ ರೆಡ್ಡಿ ಅವರು ಕೂಡ ಈಗಾಗಲೇ BJPಗೆ ಸೇರ್ತಾ ಇದ್ದಾರೆ. ಶ್ರೀರಾಮುಲು ಸ್ಟ್ರಾಂಗ್ ಕಂಟೆಸ್ಟೆಂಟ್. ಹೀಗಾಗಿ ಅಷ್ಟೇ ಪ್ರಬಲವಾದ ಹೋರಾಟ ಕೊಡಬೇಕು ಅಂದರೆ ನಾಗೇಂದ್ರ ಅವರೇ ಬೇಕು. ಹೀಗಾಗಿ ನಾಗೇಂದ್ರ ಅವರ ಸಹೋದರರಿಗೆ ಟಿಕೆಟ್ ಕೊಡಲಿಕ್ಕೆ ಹೈಕಮಾಂಡ್ ಮನಸ್ಸು ಮಾಡಿದೆ ಅನ್ನುವಂಥದ್ದು. ಇನ್ನು ಕಡೆಯದಾಗಿ ಕೋಲಾರ ಲೋಕಸಭಾ ಕ್ಷೇತ್ರ, ಇದು ಬಹಳ ಪೈಪೋಟಿ. ಅಂದರೆ ಯಾವ ಲೆವೆಲ್ಲಿಗೆ ಜಿದ್ದಾಜಿದ್ದಿ ಅಂದರೆ ಎರಡೂ ಬಣದವರು ಹೋಗಿ ಡೆಲ್ಲಿಯಲ್ಲಿ ಕೂತ್ಕೊಂಡಿದ್ರು ಹೈಕಮಾಂಡ್ ಮುಂದೆ. ಅವ್ರು ನಾವು ಸೋಲಿಸ್ತೀವಿ ಅನ್ನೋದು, ಇವ್ರನ್ನ ನಾವು ಸೋಲಿಸ್ತೀವಿ ಅನ್ನೋದು. ಎರಡೂ ಬಣದವರು ಕೂಡ ಒಬ್ರನ್ನೊಬ್ರು ಸೋಲ್ಸೋ ಮಾತಾಡಿದ್ರೆ ವಿನಃ ನಾವು ಗೆಲ್ಲಿಸ್ಕೊಂಡು ಬರ್ತೀವಿ ಅನ್ನೋದು ಒಬ್ಬರು ಹೇಳಿಲ್ಲ. ಹಾಗಾಗಿತ್ತು ಕೋಲಾರದ ಪರಿಸ್ಥಿತಿ. ಆ ಕಡೆ ರಮೇಶ್ ಕುಮಾರ್ ಬಣ, ಈ ಕಡೆ ಮುನಿಯಪ್ಪನವ್ರ ಬಣ. ರಮೇಶ್ ಕುಮಾರ್ ಕಡೆ ಎಲ್ ಹನುಮಂತಯ್ಯ, ಮುನಿಯಪ್ಪನವರು ತಮ್ಮ ಅಳಿಯ ಚಿಕ್ಕಪೆದ್ದಣ್ಣ ಪರವಾಗಿ. ಚಿಕ್ಕಪೆದ್ದಣ್ಣಗೆ ಟಿಕೆಟ್ ಕೊಟ್ಟರೆ ನಾವು ಕೆಲಸ ಮಾಡಲ್ಲ ಅಂತ ರಮೇಶ್ ಕುಮಾರ್, ಎಲ್ ಹನುಮಂತಯ್ಯಗೆ ಟಿಕೆಟ್ ಕೊಟ್ಟರೆ ನಾವು ಕೆಲಸ ಮಾಡಲ್ಲ ಅಂತ ಮುನಿಯಪ್ಪ ಟೀಮ್. ಈ ಜಿದ್ದಾಜಿದ್ದಿಯಲ್ಲಿ ಬಹಳ ತಲೆನೋವಾಗಿತ್ತು ಕಾಂಗ್ರೆಸ್ ಹೈಕಮಾಂಡ್ಗೆ. ಅವರು ಕೂಡ ಕಡೆ ಕ್ಷಣದ ಒಂದು ಸರ್ವೆ ಕೂಡ ಮಾಡಿಸಿದ್ರು. ಒಂದು ಸರ್ವೆ ಸೂಚಿಸಿದ ವ್ಯಕ್ತಿಗೆ ಇಲ್ಲಿ ಟಿಕೆಟ್ ಅನ್ನು ನೀಡುವಂತ ಸಾಧ್ಯತೆಗಳು ನಿಚ್ಚಳವಾಗಿದೆ. ಹೀಗಾಗಿ ಚಾಮರಾಜನಗರ, ಚಿಕ್ಕಬಳ್ಳಾಪುರ, ಬಳ್ಳಾರಿ ಹಾಗೂ ಕೋಲಾರ ಈ 4 ಕ್ಷೇತ್ರಗಳ ಟಿಕೆಟ್ ವಿಚಾರವಾಗಿ ಅಂತಿಮವಾಗಿ ಒಂದು ನಿರ್ಣಯಕ್ಕೆ ಹೈಕಮಾಂಡ್ ಬಂದಿದೆ. ನಿಮ್ಮ ಪ್ರಕಾರ ಈ 4 ಕ್ಷೇತ್ರಗಳಿಗೆ ಚಾಮರಾಜನಗರಕ್ಕೆ ಯಾರು, ಚಿಕ್ಕಬಳ್ಳಾಪುರಕ್ಕೆ ಯಾರು, ಬಳ್ಳಾರಿಗೆ ಯಾರು ಹಾಗೂ ಕೋಲಾರಕ್ಕೆ ಯಾರು? ನಿಮ್ಮ ಅಭ್ಯರ್ಥಿಯ ಹೆಸರನ್ನು ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.